Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಕಜ್ಜಾಯ. ಈ ಕಜ್ಜಾಯ ಹೆಂಗೆ ಮಾಡ್ತಾರಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಕಜ್ಜಾಯ ಮಾಡಕ್ಕೆ ನಮಗೆ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ನೋಡ್ರಿ, ಅಕ್ಕಿ. ಇಲ್ಲಿ ನಾನು ರೇಷನ್ ಅಕ್ಕಿ ತೊಗೊಂಡಿನಿ. ಫ್ರೆಂಡ್ಸ್, ಕಜ್ಜಾಯ ಮಾಡುವಾಗ ಅಂದ್ರೆ ಅದರ್ಸೋ ಮಾಡುವಾಗ ಯಾವಾಗಲೂ ರೇಷನ್ ಅಕ್ಕಿ ಯೂಸ್ ಮಾಡ್ಬೇಕ್ರಿ. ರೇಷನ್ ಅಕ್ಕಿ ಯೂಸ್ ಮಾಡಿದ್ರೆ ಕಜ್ಜಾಯ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಇಲ್ಲಿ ನಾನು ಈಕ್ವಲ್ ಕ್ವಾಂಟಿಟಿನಾಗ ಬೆಲ್ಲ ತೊಗೊಂಡಿದ್ದೈತಿ. ರೇಷನ್ ಅಕ್ಕಿ ಎಷ್ಟು ತೊಗೊಂಡಿನಲ್ರಿ ಅಷ್ಟ ನಾನು ಬೆಲ್ಲ ತೊಗೊಂಡಿದ್ದೈತಿ. ಇಲ್ಲಿ ನೋಡ್ರಿ, ಮೆಜರ್ಮೆಂಟ್ ತೋರಿಸ್ತೀನಿ ರೀ ನಾನು. ಈ ಕಪ್ನಾಗ ನಾ 3 ಕಪ್ ಅಷ್ಟು ಅಕ್ಕಿ ತೊಗೊಂಡಿನಿ. ಇದ ಕಪ್ನಾಗ 3 ಕಪ್ ಅಷ್ಟು ನಾನು ಬೆಲ್ಲ ತೊಗೊಂಡಿನಿ. ಫ್ರೆಂಡ್ಸ್, ನಿಮ್ಗೆ ಕ್ವಾಂಟಿಟಿ ತೋರಿಸ್ಲಿಕ್ಕತ್ತೀನಿ ರೀ ಹೆಂಗಿರ್ತೈತೆ ಅಂತೇಳಿ. ನೋಡ್ರಿ, ಇದ ಕಪ್ನಾಗ 3 ಕಪ್ ರೇಷನ್ ಅಕ್ಕಿ, 3 ಕಪ್ ಬೆಲ್ಲ ತೊಗೊಂಡಿದ್ದೈತಿ. ಒಂದು ವೇಳೆ ನೀವು ಈ ಕಪ್ನಾಗ 1 ಕಪ್ ಅಷ್ಟು ನೀವು ರೇಷನ್ ಅಕ್ಕಿ ತೊಗೊಂಡ್ರೆ 1 ಕಪ್ ಅಷ್ಟು ಬೆಲ್ಲ ತಗೋರಿ. ಇಲ್ಲಕಂದ್ರೆ ನೀವು 2 ಕಪ್ ಅಷ್ಟು ಅಕ್ಕಿ ತೊಗೊಂಡ್ರಲ್ಲ, 2 ಕಪ್ ಅಷ್ಟು ಬೆಲ್ಲ ತಗೋಬಹುದು ನೀವು. ಆಮ್ಯಾಗ ಎಣ್ಣೆ 1 ಬಟ್ಲಷ್ಟು ಬಿಳಿ ಎಳ್ಳು, ಒಂದು 4 ಚಮಚ ಅಷ್ಟು ಗಸಗಸಿ, ಅರ್ಧ ಬಟ್ಲಷ್ಟು ತುಪ್ಪ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೈತಿ. ಫ್ರೆಂಡ್ಸ್, ಇವಾಗ ರೇಷನ್ ಅಕ್ಕಿನ 2 ದಿನ ನೆನೆಸ್ಬೇಕ್ರಿ. ಅಂದ್ರೆ ಸ್ವಚ್ಛಂಗೆ ತೊಳೆದು 2 ದಿನ ನೆನೆಸೋದು ಹೆಂಗಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಆಲ್ರೆಡಿ ನಾನು ರೇಷನ್ ಅಕ್ಕಿ ಬಂದು ನೆನೆಸಿಟ್ಟಿದ್ದೈತ್ರಿ. ಅದು ಹೆಂಗೆ ಮಾಡೋದಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಆಲ್ರೆಡಿ ನಾನು 2 ಹಗಲು 2 ರಾತ್ರಿ ಬಂದು ಅಕ್ಕಿ ಅಂತೂ ನೆನೆಸಿಟ್ಟಿದ್ದೈತಿ. ಇಲ್ಲಿ ನೋಡ್ರಿ, ಸ್ವಚ್ಛಂಗೆ ತೊಳೆದು, ಅಂದ್ರೆ ನಾವು ಸೋಮವಾರ ಏನಾದರೂ ಅಕ್ಕಿ ಏನಾದರೂ ನೆನೆಸಿಟ್ರಲ್ಲ, ಸೋಮವಾರ ಮತ್ತು ಮಂಗಳವಾರ 2 ದಿನ ನೆನೆಸಿಡ್ಬೇಕ್ರಿ. ಬುಧವಾರ ಬಂದಿದ್ದನ್ನ ಸ್ವಲ್ಪ ಗಾಳಿಗೆ ಒಣಗ ಹಾಕಿ ಆಮ್ಯಾಗ ಮಿಕ್ಸಿಗೆ ಹಾಕೋದ್ರಿ. ನೀವು ಫ್ರೆಂಡ್ಸ್, ಇವಾಗ ನೀವು ಅಕ್ಕಿ ಏನಾದ್ರು ನೆನೆಸಿದ್ರಲ್ಲ, ನೀವು ಸೋಮವಾರ ನೆನೆಸಿದ್ರಲ್ಲ, ಮತ್ತು ಸೋಮವಾರ ಸಂಜೆಗೆ ನೀವು ಏನ್ ಮಾಡ್ಬೇಕ್ರಿ, ನೀರು ಅಕ್ಕಿ ಅಂದ್ರೆ ಅಕ್ಕಿ ಸ್ವಚ್ಛಂಗೆ ತೊಳೆದು ನೀರು ಚೆಲ್ಲಿ ಬೇರೆ ನೀರು ಚೇಂಜ್ ಮಾಡ್ಬೇಕ್ರಿ. ಒಂದ್ ವೇಳೆ ಅದ ನೀರ್ ಇಟ್ರಲ್ಲ ಅಕ್ಕಿ ಅಂತೂ ವಾಸನೆ ಬರ್ತೈತ್ರಿ. ಕಜ್ಜಾಯ ಮಾಡಿದ್ರಲ್ಲ ಪೂರ್ತಿ ವಾಸನೆ ಭಾಳ ಅಂದ್ರ ಭಾಳ ಬರ್ತೈತ್ರಿ. ಒಂದ್ ವೇಳೆ ನೀವು ಸೋಮವಾರ ಏನಾದ್ರು ಅಕ್ಕಿ ನೆನೆಸಿದ್ರಲ್ಲ, ನೀವು ಸೋಮವಾರ ಸಂಜೆಗ್ ಬಂದು ನೀವು ಅಕ್ಕಿ ತೊಳೆದು ಆ ನೀರ್ ಚೆಲ್ಲಿ ಬೇರೆ ನೀರ್ ಹಾಕಿಡ್ಬೇಕ್ರಿ. ಮತ್ತ್ ಮಂಗಳವಾರ ಬೆಳಗ್ಗೆ ಏನ್ ಮಾಡ್ಬೇಕ್ರಿ, ಮತ್ತು ಸ್ವಚ್ಛಂಗ್ ಅಕ್ಕಿ ತೊಳೆದು ಆ ನೀರ್ ಚೆಲ್ಲಿ ಬೇರೆ ನೀರ್ ಹಾಕಿಡ್ಬೇಕ್ರಿ. ಹಂಗ 2-3 ಸರಿ ಸ್ವಚ್ಛಂಗ್ ತೊಳೆದಂಗ ಆಗ್ತೈತ್ರಿ. ಅಂದ್ರೆ ಬೆಳಗ್ಗೆ ಸಂಜೆಗೆ, ಬೆಳಗ್ಗೆ ಸಂಜೆಗೆ. ಇಲ್ಲಿ ನೋಡ್ರಿ, ಒಂದ್ ಜರಡಿ ತಗೊಂಡಿದ್ದೈತಿ. ನಮ್ಮ ಮನ್ಯಾಗಂತೂ ಈ ಜರಡಿ ಐತ್ರಿ, ಅದ್ ತಗೊಂಡಿದ್ದೈತಿ. ಇವಾಗ ಇದೇನ್ ಅಕ್ಕಿದಿತ್ತಲ್ರಿ ಅದೆಲ್ಲ ಹಾಕೊಂಡ್ರಿ, ನೀರೆಲ್ಲ ಹಾಕಿ ಅಕ್ಕಿ ಎಲ್ಲ ನೀರ್ ಇಲ್ದಂಗ ಹಿಂಗ ಸೋಸ್ಕೊಳ್ಳೋಣ್ರಿ. ನೋಡ್ರಿ, ಪೂರ್ತಿ ಒಂದ್ ಈ ಜರಡಿನಾಗ ಅಕ್ಕಿ ಅಂತೂ ಹಾಕ್ಬಿಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಅಕ್ಕಿ ಅಂತೂ ಪೂರ್ತಿ ಹಾಕಿನ್ರಿ. ಸ್ವಲ್ಪನೂ ನೀರ್ ಇಲ್ದಂಗ ಹಿಂಗ್ ಸೋಸ್ಕೊಳ್ಳೋಣ.
ಆಮ್ಯಾಗ ಇಲ್ಲಿ ನೋಡ್ರಿ, ಬೇರೆ ಬೋಗಣಿ ಮ್ಯಾಗ ಹಿಂಗೆ ಇಟ್ಟು ಬಿಡೋಣ್ರಿ. ಯಾಕಂದ್ರೆ ಕೆಳಗಡೆ ನೀರ್ ಇರ್ತೈತಲ್ಲ, ಅದು ಜರಡಿಗೆಲ್ಲ ಹತ್ತತೈತೆ ಅಂತೇಳಿ ಬೇರೆ ಬೋಗಣಿನಾಗ ಹಾಕಿ ಈ ಅಕ್ಕಿ ಅಂತೂ ಪೂರ್ತಿ ಒಣಗಾಕ್ ಬಿಡಬಾರ್ದ್ರಿ. ಅಂದ್ರೆ ಇದೇನ್ ನಾವ್ ಅಕ್ಕಿ ಊಟಕ್ಕೆ ಅಕ್ಕಿ ಮಾಡ್ತೀವಲ್ಲ ಹಂಗ ಆಗ್ಬಾರ್ದ್ರಿ. ನೀರ್ ಇಳಿದ್ರೆ ಸಾಕಷ್ಟ. ನೀರ್ ಇಳಿದ ಮ್ಯಾಗ ಒಂದು ಅರ್ಬಿ ಮ್ಯಾಗ ಹಾಕಿ, ಕಾಟನ್ ಅರ್ಬಿ ಮ್ಯಾಗ ಹಾಕಿ ಒಣಗ ಹಾಕೊಂಡ್ರಿ. ಅದ್ ಹೆಂಗಂತ ನಿಮ್ಗೆ ಹೇಳ್ತೀನಿ.
ನೋಡ್ರಿ, ಇವಾಗ ಒಂದು ಕಾಟನ್ ಅರ್ಬಿ ಹಾಕಿದೈತ್ರಿ ಕೆಳಗಡೆ ನಾನು. ಇದು ಅಕ್ಕಿನಾಗ ಎಕ್ಸ್ಟ್ರಾ ನೀರ್ ಇಷ್ಟ ತೆಗ್ದಿದೈತ್ರಿ, ಪೂರ್ತಿ ಒಣಗಿಸ್ಕೊಂಡಿಲ್ಲ ರೀ. ಇವಾಗ ಅರ್ಬಿ ಮ್ಯಾಗ ಹಾಕೊಂಡ್ರಿ. ಇಲ್ಲಿ ನೋಡ್ರಿ, ಒಂದ್ ಅರ್ಬಿ ಮ್ಯಾಗ ಹಾಕಿ, ಕಾಟನ್ ಅರ್ಬಿ ಮ್ಯಾಗ ಹಾಕಿ ಇಲ್ಲಿ ನೋಡ್ರಿ, ಸ್ವಲ್ಪ ಒಣಗಿದ್ರೆ ಸಾಕ್ರಿ. ಅಂದ್ರೆ ಏನ್ರಿ, ಅದ್ರೊಳಗ ನೀರಿಂದ ತೇವಾಂಶ ಇರ್ತೈತಲ್ರಿ, ಸ್ವಲ್ಪ ಆರಿದ್ರೆ ಸಾಕ್ರಿ. ಅಂದ್ರೆ ತೇವಾಂಶ ಅದ್ರೊಳಗ ಇರ್ಬೇಕ್ರಿ ಅಕ್ಕಿನಾಗ. ಹಂಗಂತೇಳಿ ನೀವು ಪೂರ್ತಿ ಡ್ರೈ ಮಾಡಬಾರ್ದ್ರಿ. ಅಂದ್ರೆ ನಾವು ಅಕ್ಕಿ ಊಟಕ್ಕೆ ಏನ್ ಅಕ್ಕಿ ಇದು ಮಾಡ್ತಾರಲ್ರಿ, ಹಂಗಂತೂ ಇರಬಾರ್ದ್ರಿ. ಅದ್ರೊಳಗಿನ ಎಕ್ಸ್ಟ್ರಾ ನೀರ್ ಐತಲ್ಲ, ಅದಿಷ್ಟ ಹೋಗ್ಬೇಕ್ರಿ. ಕೈಗಂತೂ ತೇವಾಂಶ ಹಂಗ ಇರ್ಬೇಕ್ರಿ. ಅಕ್ಕಿ ಮುಟ್ಟಿದ್ರಲ್ಲ ಹಸಿ ಹಸಿ ಕೈಗೆ ಹಂಗ ಹತ್ಬೇಕ್ರಿ. ಹಂಗ ಸ್ವಲ್ಪ ಒಂದ್ 2 ನಿಮಿಷ ಫ್ಯಾನ್ ಕೆಳಗ್ ಹಾಕಿದ್ರಲ್ಲ ಒಂದ್ 2 ನಿಮಿಷದಾಗ ಜಲ್ದಿನ ಆರ್ ಬಿಡ್ತೈತ್ರಿ. ನೋಡ್ರಿ, ಹಿಂಗ ಹಾಕ್ಬಿಡೋಣ ಇವಾಗ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಎಕ್ಸ್ಟ್ರಾ ನೀರ್ ಇತ್ತಲ್ರಿ, ಅದೆಲ್ಲ ಇವಾಗ ಡ್ರೈ ಆಗಿರ್ತದ್ರಿ. ಅಂದ್ರೆ ಹಸಿದ ಹಂಗ ಐತ್ರಿ. ಸ್ವಲ್ಪ ಕೈಗೆ ಮುಟ್ಟಿದ್ರಲ್ಲ ಹಸಿ ಹಸಿ ಐತ್ರಿ. ಇವಾಗ ಒಂದ್ ಮಿಕ್ಸಿ ಜಾರ್ನಾಗ ಹಾಕಿ ಇವಾಗ ಪೌಡರ್ ಮಾಡ್ಕೊಳ್ಳೋಣ್ರಿ. ನುಣ್ಣಗ್ ಪೌಡರ್ ಮಾಡ್ಕೊಂಡ್ ಬರೋಣ ಬರೀ. ಮತ್ತೆ ಇಲ್ಲಿ ನೋಡ್ರಿ, ಒಂದ್ ಜಾರ್ ತಗೊಂಡಿದ್ದೈತಿ, ಈ ಜಾರ್ನಾಗ ಇವಾಗ ಹಾಕೊಂಡ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಮಿಕ್ಸಿ ಜಾರ್ನಾಗಂತೂ ಈಗ ಅಕ್ಕಿ ಹಾಕಿ ಹಿಂಗ್ ಪೌಡರ್ ಮಾಡ್ಕೊಂಡಿದ್ದೈತ್ರಿ. ನೀರ್ ಹಾಕ್ಲಾರ್ದಂಗ ಹಿಂಗ ಡ್ರೈ ಪೌಡರ್ ಮಾಡ್ಕೊಂಡಿದ್ದೈತಿ. ನೋಡ್ರಿ, ನಿಮ್ಗೆ ಎಷ್ಟು ಸಾಧ್ಯ ಆಗ್ತೈತಲ್ಲ ಅಷ್ಟು ನೀವು ಪೌಡರ್ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಹಿಟ್ಟಂತೂ ಈ ಕನ್ಸಿಸ್ಟೆಂಟ್ನಾಗ ಇರ್ಬೇಕ್ರಿ. ಹಿಂಗ ಹಿಟ್ಟು ತಗೊಂಡ್ ಹಿಂಗ್ ಮುಟ್ಗಿ ಕಟ್ಟಿದ್ರಲ್ಲ ಗಟ್ಟಿ ಇರ್ಬೇಕ್ರಿ. ಇಲ್ಲಿ ನೋಡ್ರಿ, ತೇವಾಂಶ ಅಂತೂ ಹಂಗ ಐತ್ರಿ ಹಿಟ್ಟೊಳಗಂತೂ ಹಿಂಗಿರ್ಬೇಕ್ ನೋಡ್ರಿ. ಹಿಟ್ಟಿನಂತೂ ಗಾಳಿಗಂತೂ ಬಿಡಬಾರ್ದು ಫ್ರೆಂಡ್ಸ್. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚೆ ಇಡ್ಬೇಕು ನೀವು ಯಾವಾಗ್ಲೂ. ಯಾಕಂದ್ರೆ ನೀವು ಹಾಕಿದ್ಮ್ಯಾಗ ಹಿಂಗ ಗಾಳಿಗ್ ಬಿಟ್ರಲ್ಲ ಪೂರ್ತಿ ಒಣಗ್ ಬಿಡ್ತೈತ್ರಿ. ಮುಕುಂದನಂತೂ ಭಾಳ ಕಾಡ್ಸಾಕತ್ತಾನ ನೋಡ್ರಿ, ನಾನು ಮಾಡ್ತೀನಿ ಅಂತೇಳಿ. ಇಲ್ಲಿ ನೋಡ್ರಿ, ಅವನು ಆಡಾಕತ್ತಾನ. ಫ್ರೆಂಡ್ಸ್, ಇದಂತೂ ರೆಡಿ ಐತ್ರಿ. ಇವಾಗ ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿ ಬಿಡೋಣ್ರಿ. ಇಲ್ಲಿ ಪ್ಲೇಟ್ ಮುಚ್ಚಿ ನೆಕ್ಸ್ಟ್ ಪ್ರೊಸೆಸ್ ಏನೈತೆ ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಮೊದ್ಲಿಗೆ ಗ್ಯಾಸ್ ಹಚ್ಚೋಣ್ರಿ. ಗ್ಯಾಸ್ ಹಚ್ಚಿ ಇವಾಗ ಒಂದ್ ಸಣ್ಣ ತವಿ ಇಡೋಣ. ತವಿ ಅಂತೂ ಬಿಸಿ ಆಗೈತ್ರಿ. ಇವಾಗ ಇದ್ರೊಳಗ ಇಲ್ಲಿ ನೋಡ್ರಿ ಎಳ್ಳು ಹಾಕೋಣ. ಎಳ್ಳು ಹಾಕಿ ಜಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದಷ್ಟ. ಹಸಿ ವಾಸನೆ ಹೋಗೋ ತನ ನಾವು ಜಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಸಾಕ್ರಿ. ನೋಡ್ರಿ, ಎಲ್ಲಂತೂ ಸಿಡಿಯಾಕತ್ತೈತಿ ನೋಡ್ರಿ. ಎಲ್ಲಂತೂ ಇವಾಗ ಫ್ರೈ ಆಗೈತ್ರಿ, ಅಂದ್ರೆ ಡ್ರೈ ರೋಸ್ಟ್ ಆಗೈತಿ. ಇವಾಗ ಒಂದ್ ಪ್ಲೇಟ್ನಾಗ ತೆಗೆದ್ ಬಿಡೋಣ್ರಿ. ಇವಾಗ
ಗ್ಯಾಸ್ ಮ್ಯಾಗ ಅದ ತವಿ ಇಡೋಣ ನೋಡ್ರಿ. ಇವಾಗ ಇದ್ರೊಳಗೆ ನಾವು ಗಸಗಸೆ ಹಾಕೋಣ ನೋಡ್ರಿ. ಗಸಗಸೆ ಹಾಕಿ ಎಲ್ಲಿ ಹೆಂಗೆ ಬಿಳಿ ಎಲ್ಲಿ ನಾವು ಹೆಂಗೆ ಹುರ್ಕೊಂಡ್ವಲ್ಲ ಹಂಗೆ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ ನೋಡ್ರಿ. ಜಸ್ಟ್ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಸಾಕು. 2 ನಿಮಿಷದಾಗ ಇದು ಡ್ರೈ ರೋಸ್ಟ್ ಆಗಿಬಿಡ್ತೈತಿ. ಯಾಕಂದ್ರೆ ಹಸಿ ವಾಸನೆ ಬರಬಾರ್ದು ಅಂತೇಳಿ ನಾ ಈ ಪ್ರೊಸೆಸ್ ಮಾಡೋದು ನೋಡ್ರಿ. ಇದಂತೂ ಇವಾಗ ಆಗೈತಿ.
ಇವಾಗ ಗಸಗಸೆನ ಅದ ಪ್ಲೇಟ್ನಾಗ ಹಾಕ್ಬಿಡೋಣ ನೋಡ್ರಿ. ಇವಾಗ ಇನ್ನೊಂದ್ಸರಿ ಗ್ಯಾಸ್ ಹಚ್ಕೊಳ್ಳೋಣ್ರಿ. ನೋಡ್ರಿ, ಇವಾಗ ಒಂದು ಸಣ್ಣ ಕಡೆ ಇಡೋಣ. ಇದ್ರೊಳಗೆ ಇವಾಗ ಬೆಲ್ಲ ಹಾಕೋಣ. ಫ್ರೆಂಡ್ಸ್, ಈ ಪ್ರೊಸೆಸ್ ಬಂದು ಬೆಲ್ಲ ಕರಗಿಸ್ಕೊಳಕ್ರಿ. ನೋಡ್ರಿ, ಬೆಲ್ಲ ಎಲ್ಲ ಹಾಕೋಣ. ಇವಾಗ ಬೆಲ್ಲದಾಗ ಕಸ ಕಡ್ಡಿ ಇರ್ತೈತಲ್ರಿ, ಹಂಗಂತೇಳಿ ಈ ಪ್ರೊಸೆಸ್ ಮಾಡೋದ್ರಿ. ಕಜ್ಜಾಯ ಅಂತೂ ಮಾಡೋದು ಬೇರೆ ಬೋಗಣಿ ಒಳಗ ನೋಡ್ರಿ. ಇವಾಗ ಸ್ವಲ್ಪ ನೀರು ಹಾಕೋಣ ನೋಡ್ರಿ, ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಬೆಲ್ಲ ಕರಗಕ್ಕೆ ಇಷ್ಟ ರೀ ಇದು ನೀರು ಹಾಕೋದು. ಒಂದು ಸಣ್ಣ ಚಮಚ ತಗೊಂಡು ಮಿಕ್ಸ್ ಮಾಡ್ಕೋರಿ. ಫ್ರೆಂಡ್ಸ್, ನೀವು ಈ ಪ್ರೊಸೆಸ್ ಮಾಡೋವಾಗ ಗ್ಯಾಸ್ ಫ್ಲೇಮ್ ಬಂದು ನೀವು ಹೈ ಇಟ್ಟರೆ ನಡೀತೈತ್ರಿ. ಯಾಕಂದ್ರೆ ಬೆಲ್ಲ ಎಷ್ಟು ಜಲ್ದಿ ಕರಗ್ತೈತಲ್ಲ, ನೀವು ಅಷ್ಟು ಜಲ್ದಿ ಕಜ್ಜಾಯ ಮಾಡ್ಬೋದು, ಅಂದ್ರೆ ಅದರ್ಸು ಮಾಡ್ಕೋಬಹುದು. ಫ್ರೆಂಡ್ಸ್ ನೋಡ್ರಿ, ಬೆಲ್ಲ ಅಂತೂ ಕರಗೈತಿ. ಗ್ಯಾಸ್ ಅಂತೂ ಬಂದ್ ಮಾಡೋದು ಬ್ಯಾಡ್ರಿ, ಸ್ಲೋನ ಇಡೋಣ್ರಿ. ಅಂದ್ರೆ ಲೋ ಫ್ಲೇಮ್ನಾಗ ಇಟ್ಟು ಬೇರೆ ಬೋಗಣಿ ಇವಾಗ ಇಡೋಣ. ಬೆಲ್ಲನ ಶೋಧಿಸ್ಕೊಳ್ಳೋಣ. ನೋಡ್ರಿ, ಒಂದ್ ಜರಡಿ ತಗೊಂಡು ನೋಡ್ರಿ, ಬಿಸಿ ಇರ್ತೈತ್ರಿ ಬೆಲ್ಲ, ನೋಡಿ ಹಾಕ್ರಿ. ಯಾಕಂದ್ರೆ ಕರಗಿದ ಮ್ಯಾಗ ನಾವು ಜಲ್ದಿನ ಮಾಡ್ಬೇಕ್ರಿ ಪ್ರೊಸೆಸ್, ಇಲ್ಲಕಂದ್ರೆ ಬೆಲ್ಲದ ಪಾಕ ಏನಾಗ್ತೈತ್ರಿ, ಗಟ್ಟಿ ಆಗ್ಬಿಡ್ತೈತಿ. ಹಂಗಂತೇಳಿ ನೋಡ್ರಿ, ಒಂದ್ ಜರಡಿ ತಗೊಂಡು ಶೋಧಿಸ್ಕೊಂಡಿದ್ದೈತಿ. ಜರಡಿನಾಗಂತೂ ನೋಡ್ರಿ ಇಲ್ಲಿ ಕಸ ಕಡ್ಡಿ ಎಲ್ಲ ಹೆಂಗೈತಿ. ಹಂಗಂತೇಳಿ ಈ ಪ್ರೊಸೆಸ್ ಅಂತೂ ನೀವು ಮಾಡಬೇಕ್ರಿ. ಬೆಲ್ಲದ ಪಾಕ ಗಟ್ಟಿದ್ ಬರೋತನ ಇಲ್ಲಿ ನೋಡ್ರಿ, ಒಂದ್ ಚಮಚೆ ತಗೊಂಡ್ ಹಿಂಗ್ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಯಾವ ಕನ್ಸಿಸ್ಟೆಂಟ್ನಾಗ ಬರ್ಬೇಕಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಹಿಂಗ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಮೀಡಿಯಂ ಫ್ಲೇಮ್ನಾಗ ಇಲ್ಕಂದ್ರೆ ಲೋ ಫ್ಲೇಮ್ನಾಗ ಈ ಪ್ರೊಸೆಸ್ ಮಾಡ್ರಿ. ಒಮ್ಮಿಕ್ಲೇನ ಹೈ ಫ್ಲೇಮ್ ಇಡಾಕ್ ಹೋಗ್ಬೇಡ್ರಿ. ಇವಾಗ ಒಂದ್ ಸಣ್ಣ ಪ್ಲೇಟ್ನಾಗ ಇಲ್ಲಿ ನೋಡ್ರಿ, ಒಂದ್ ಸಣ್ಣ ಪ್ಲೇಟ್ನಾಗ ಸ್ವಲ್ಪ ನೀರ್ ಹಾಕಿ ಸ್ವಲ್ಪ ಬೆಲ್ಲದ ಪಾಕ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಸ್ವಲ್ಪ ಬೆಲ್ಲದ ಪಾಕ ಹಾಕಿದ್ಮ್ಯಾಗ ಇಲ್ಲಿ ನೋಡ್ರಿ, ಹಿಂಗ ಜೋಡ್ಸಿದ್ರಲ್ಲ ಗಂಟಂಗ್ ಬರ್ಬೇಕ್ರಿ. ಬೆಲ್ಲ ಪಾಕ ಹಾಕಿದ ತಕ್ಷಣ ನಾವ್ ಕೈಯಾಗ ಹಿಡಿದ್ರೆ ಬೆಲ್ಲ ಅಂತೂ ಹಿಂಗ್ ಗಂಟಂಗ್ ಬರ್ಬೇಕ್ರಿ. ಆವಾಗ ಇದು ಕರೆಕ್ಟ್ ಕನ್ಸಿಸ್ಟೆಂಟ್ ಆಗೈತೆ ಅನ್ಕೋಬೋದ್ರಿ. ಅಂದ್ರೆ ಕಜ್ಜಾಯಗ ಕರೆಕ್ಟ್ ಕನ್ಸಿಸ್ಟೆಂಟ್ ಆಗಿರ್ಬೋದ್ರಿ. ಇಲ್ಲಿ ನೋಡ್ರಿ, ಬೆಲ್ಲ ಅಂತೂ ಹಂಗ ಕರಗಾಕತೈತ್ರಿ ನೀರೊಳಗ. ಫ್ರೆಂಡ್ಸ್, ಇನ್ನೊಂದ್ 2 ನಿಮಿಷ ಬೆಲ್ಲದ ಪಾಕನ ಕುದಿಸ್ಕೊಳ್ಳೋಣ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇನ್ನೊಂದ್ಸರಿ ಬೆಲ್ಲದ ಪಾಕ ಹೆಂಗ್ ಗಟ್ಟಿ ಆಗೈತೆ ಇಲ್ಲ ಅಂತೇಳಿ ನೋಡೋಣ್ರಿ. ಅಂದ್ರೆ ಕಜ್ಜಾಯ ಮಾಡಕ್ ಕರೆಕ್ಟ್ ಕನ್ಸಿಸ್ಟೆಂಟ್ನಾಗ ಐತೆ ಇಲ್ಲ ಅಂತೇಳಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಬೆಲ್ಲದ ಪಾಕ ಅಂತೂ ಇವಾಗ ಗಂಟಂಗ ಬರಾಕತೈತಿ ನೋಡ್ರಿ. ಹಿಂಗ್ ಕೈಯಾಗ ಹಿಡಿದ ತಕ್ಷಣ ಹಿಂಗ್ ಗಂಟಂಗ್ ಬರ್ಬೇಕ್ರಿ. ಫ್ರೆಂಡ್ಸ್, ಇದು 2 ಸರಿ ನಿಮ್ಗೆ ಈ ಪ್ರೊಸೆಸ್ ಯಾಕೆ ತೋರಿಸಿದಂದ್ರ, ಕಜ್ಜಾಯ ಬಿಗಿನರ್ಸ್ ಮಾಡ್ತಾರಲ್ರಿ, ಸ್ಟಾರ್ಟಿಂಗ್ ಅಂದ್ರೆ ಮಾಡಕ್ ಬರೋದಿಲ್ಲಲ್ಲ, ಅವ್ರಿಗೆ ಗೊತ್ತಾಗ್ಬೇಕಂತೇಳಿ ಈ ಪ್ರೊಸೆಸ್ ನಿಮ್ಗೆ ಎರಡೆರಡು ಸರಿ ನಾನು ತೋರಿಸಿದ್ರಿ. ಅಂದ್ರೆ ಬೆಲ್ಲದ ಪಾಕ ಹೆಂಗ್ ಮಾಡೋದು ಅಂತೇಳಿ. ಇವಾಗ ಇದ ಬೋಗಣಿ ಒಳಗೆ ಇವಾಗ ಇದು ಬೆಲ್ಲ ಹಾಕ್ಬಿಡೋಣ. ನೋಡ್ರಿ, ಬೆಲ್ಲ ಹಾಕ್ಬಿಡೋಣ. ಇವಾಗ ಇದ್ರೊಳಗೆ ನೋಡ್ರಿ ಅಕ್ಕಿ ಹಿಟ್ಟು ಹಾಕೊಂಡ್ರಿ. ಜಲ್ದಿ ಜಲ್ದಿ ಹಾಕ್ಬೇಕ್ರಿ. ಒಂದ್ ಕೈಲಿಂದ ಅಕ್ಕಿ ಹಿಟ್ಟು ಹಾಕ್ತಾ ಇರ್ಬೇಕ್ರಿ, ಒಂದ್ ಕೈಲಿಂದ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಹಾಕ್ರಿ, ಒಮ್ಮೆಕ್ಲೇನ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದಂತೂ ಗಂಟಾಗೋದಿಲ್ಲ ತಗೋರಿ, ನೀವೇನು ಹೆದ್ರಾಕ್ ಹೋಗ್ಬೇಡ್ರಿ, ಗಂಟಂತೂ ಆಗೋದಿಲ್ಲ. ನಿಧಾನಕ್ಕೆ ಮಾಡ್ರಿ, ಲೋ ಫ್ಲೇಮ್ನಾಗಿಟ್ಟು ಈ ಪ್ರೊಸೆಸ್ ಎಲ್ಲ ಮಾಡ್ರಿ. ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ, ಯಾಕಂದ್ರೆ ನಾವು ಕರೆಕ್ಟ್ ಕನ್ಸಿಸ್ಟೆಂಟ್ನಾಗ ಈ ಬೆಲ್ಲ ಮತ್ತು ಆಮೇಲೆ ಅಕ್ಕಿ ಹಿಟ್ಟು ತಗೊಂಡಿದ್ದೈತಲ್ಲ, ಹಂಗಂತೇಳಿ ಏನು ಗಟ್ಟಿ ಗಿಟ್ಟಿ ಆಗೋದಿಲ್ಲ ರೀ. ಒಂದ್ ವೇಳೆ ನಿಮ್ಗೆ ಇದೇನ ತಿಳು ಅನ್ಸಿದ್ರಲ್ಲ, ನೀವು ಸ್ವಲ್ಪ ಮೈದಾನು ಹಾಕ್ಬೋದ್ರಿ. ಫ್ರೆಂಡ್ಸ್, ಇವಾಗ ಉಳಿದಿದ್ದು ಏನೈತಲ್ಲ ಅಕ್ಕಿ ಹಿಟ್ಟು, ಅದನ್ನು ಇವಾಗ ಹಾಕ್ಬಿಡೋಣ.
ಅಕ್ಕಿ ಹಿಟ್ಟು ಪೂರ್ತಿ ಹಾಕಿದ ತಕ್ಷಣ ಹಿಂಗೆ ನೋಡ್ರಿ, ಗಂಟು ಇರ್ಲಾರ್ದಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಗಂಟು ಆಗೋದಿಲ್ಲ ಅಂತೇಳಿ ಭಾಳ ಹೊತ್ತು ನೀವು ಗ್ಯಾಸ್ ಮ್ಯಾಗ ಬಿಡಬಾರ್ದ್ರಿ, ಹಂಗೆ ಮಿಕ್ಸ್ ಮಾಡ್ಕೊತ ಇರ್ಬೇಕು. ನೋಡ್ರಿ, ನಾ ಯಾವ ಥರದ್ ನಿಮ್ಗೆ ಹೇಳ್ಕೊಡ್ಲಿಕತ್ತೀನಲ್ಲ ಹಂಗೆ ಮಾಡ್ಬೇಕ್ರಿ. ಇವಾಗ ಇದ್ರೊಳಗೆ ತುಪ್ಪ ಹಾಕೊಂಡ್ರಿ. ನೋಡ್ರಿ, ತುಪ್ಪ ಹಾಕೋಣ. ತುಪ್ಪ ಹಾಕಿ ಮಿಕ್ಸ್ ಮಾಡೋಣ್ರಿ, ಚಲೋ ಮಿಕ್ಸ್ ಮಾಡೋಣ ತುಪ್ಪ ಹಾಕಿದ ತಕ್ಷಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕಜ್ಜಾಯ ಹಿಟ್ಟಂತೂ ರೆಡಿ ಐತ್ರಿ. ಅಂದ್ರೆ ಈ ಕನ್ಸಿಸ್ಟೆಂಟ್ನಾಗ ಇರ್ಬೇಕ್ರಿ ಕಜ್ಜಾಯ ಹಿಟ್ಟು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಗ್ಯಾಸ್ ಅಂತೂ ಬಂದ್ ಮಾಡಿದ್ದೈತ್ರಿ. ಇವಾಗ ಇದ್ರೊಳಗೆ ಇಲ್ಲಿ ನೋಡ್ರಿ, ಏಲಕ್ಕಿ ಪುಡಿ ಹಾಕೋಣ. ಫ್ರೆಂಡ್ಸ್, ಈ ಪ್ರೊಸೆಸ್ ಎಲ್ಲ ಗ್ಯಾಸ್ ಫ್ಲೇಮ್ ಬಂದ್ ಮಾಡೇ ಮಾಡ್ಬೇಕ್ರಿ. ಆಮ್ಯಾಗ ಬಿಳಿ ಎಳ್ಳು ಮತ್ತು ಗಸಗಸೆ ಏನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ವಲ್ರಿ, ತವಿದಾಗ ಹುರ್ಕೊಂಡಿದ್ವಲ್ಲ, ಅದು ಇವಾಗ ಇದ್ರೊಳಗೆ ಹಾಕ್ಬಿಡೋಣ್ರಿ. ಏಲಕ್ಕಿ ಪುಡಿ, ಗಸಗಸೆ, ಬಿಳಿ ಎಳ್ಳು ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ್ರಿ ಕಜ್ಜಾಯ ಹಿಟ್ಟಿನಾಗ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕಜ್ಜಾಯ ಹಿಟ್ಟಂತೂ ರೆಡಿ ಐತ್ರಿ. ಇದ್ರ ಮ್ಯಾಗ ಈ ಬೋಗಣಿ ಮ್ಯಾಗ ಇವಾಗ ಒಂದು ಪ್ಲೇಟ್ ಮುಚ್ಚಿ ಇಡೀ ಒಂದು ದಿನ ರೀ, 24 ಗಂಟೆ ಹಿಂಗ ಬಿಡ್ತೀನಿ ರೀ. ನಿಮ್ಗೆ ಏನಾದರೂ ಟೈಮ್ ಇಲ್ಲಪ್ಪ ಅಂತಂದ್ರೆ ನೀವು ರಾತ್ರಿ ಕಜ್ಜಾಯ ಹಿಟ್ಟು ಮಾಡ್ಕೊಂಡು ಬೆಳಗ್ಗೆನೂ ಕಜ್ಜಾಯ ಮಾಡ್ಕೋಬೋದು. ನಾನಂತೂ ಇಡೀ ಒಂದ್ ದಿನನೂ ಕಜ್ಜಾಯ ಹಿಟ್ಟು ನೆನೆಸಿಟ್ಟು ಆಮ್ಯಾಗ ಕಜ್ಜಾಯ ಮಾಡ್ತೀನಿ. ಬರ್ರಿ ಮತ್ತೆ ಕಜ್ಜಾಯ ಹಿಟ್ಟು ಹೆಂಗೆ ರೆಡಿ ಆಗೈತಿ, ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಡೀ ಒಂದ್ ದಿನ ಅಂತೂ ಆಗೈತ್ರಿ. ಅಂದ್ರೆ 24 ಅವರ್ಸ್ ಅಂತೂ ನಾನು ಕಜ್ಜಾಯ ಹಿಟ್ಟಂತೂ ಮಾಡಿಟ್ಟಿದ್ದೈತಿ ಬೋಗಣಿ ಒಳಗೆ. ಇವಾಗ ನೋಡೋಣ್ರಿ, ಮುಚ್ಚಳ ತೆಗೆದು ಹೆಂಗಾಗೈತಿ ಕಜ್ಜಾಯ ಹಿಟ್ಟು ಅಂತೇಳಿ. ಇಲ್ಲಿ ನೋಡ್ರಿ, ಕಜ್ಜಾಯ ಹಿಟ್ಟಂತೂ ವಾವ್. ಫ್ರೆಂಡ್ಸ್, ನಾನಂತೂ ಕಜ್ಜಾಯ ಹಿಟ್ಟು ಮಾಡಿದ ಮ್ಯಾಗ ಅದ್ರ ಮ್ಯಾಗ ಸ್ವಲ್ಪ ತುಪ್ಪ ಹಾಕಿ ಹಂಗ ಇಟ್ಟಿದ್ದೆ ರೀ. ಇಲ್ಲಿ ನೋಡ್ರಿ, ಮ್ಯಾಗಿಂದ ನಿಮ್ಗೆ ತುಪ್ಪನೂ ಕಾಣಿಸ್ಲಿಕತ್ತೈತಿ ನೋಡ್ರಿ. ಕಜ್ಜಾಯ ಹಿಟ್ಟಂತೂ ಒಣಗಬಾರ್ದು, ಅಂದ್ರೆ ಒಣ ಒಣ ಇರಬಾರ್ದು ಅಂತೇಳಿ ಈ ಪ್ರೊಸೆಸ್ ಮಾಡೋದು. ನೀವು ಹಿಂಗ ಮಾಡ್ರಿ, ಕಜ್ಜಾಯ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಇವಾಗ ಇಲ್ಲಿ ನೋಡ್ರಿ, ಸ್ವಲ್ಪ ಸ್ವಲ್ಪ ನಾವು ಕಜ್ಜಾಯ ಹಿಟ್ಟು ತಗೊಳ್ಳೋಣ. ವಾವ್, ಕರೆಕ್ಟ್ ಕನ್ಸಿಸ್ಟೆಂಟ್ನಾಗಂತೂ ಬಂದೈತ್ರಿ ಕಜ್ಜಾಯ ಹಿಟ್ಟು. ನೀವು ನೋಡ್ಬೋದು, ಹಿಟ್ಟಂತೂ ಕರೆಕ್ಟ್ ಕನ್ಸಿಸ್ಟೆಂಟ್ನಾಗ ಬಂದೈತಿ. ಇವಾಗ ಚಪಾತಿ ಮಾಡ್ತೀವಲ್ರಿ, ಆ ಮನಿ ತಗೊಳ್ಳೋಣ್ರಿ. ಅದ್ರ ಮ್ಯಾಗ ಒಂದು ಪ್ಲಾಸ್ಟಿಕ್ ಕವರ್ ಇಡೋಣ್ರಿ, ಅಂದ್ರೆ ಪ್ಲಾಸ್ಟಿಕ್ ಶೀಟ್ ಇಡೋಣ್ರಿ. ಇದಂತೂ ಅರ್ಬಿ, ಹೊಸ ಅರ್ಬಿ ತೊಗೊಂಡ್ ಬಂದಿದ್ವಲ್ರಿ, ಆ ಶೀಟ್ ರೀ. ಅದಂತೂ ಚಲೋ ಕಟ್ ಮಾಡಿ ಇವಾಗ ತುಪ್ಪ ಹಚ್ಚಿದೀನಿ ರೀ ನಾನು. ಇಲ್ಲಿ ನೋಡ್ರಿ, ತುಪ್ಪ ಹಚ್ಕೊಳ್ಳೋಣ ಪ್ಲಾಸ್ಟಿಕ್ ಶೀಟಿಗೆ. ತುಪ್ಪ ಇಲ್ಲಕಂದ್ರೆ ನೀವು ಎಣ್ಣೆನೂ ಹಚ್ಬೋದ್ರಿ. ತುಪ್ಪ ಹಚ್ಚಿದ್ರಲ್ಲ ಭಾಳ ಚಲೋ ಇರ್ತೈತ್ರಿ ಕಜ್ಜಾಯ, ತುಪ್ಪದ ವಾಸನೆ ಅಂತೂ ಬರ್ತೈತ್ರಿ. ಒಂದ್ ವೇಳೆ ನೀವು ತುಪ್ಪ ಹಚ್ಚಲಿಕ್ಕೆ ಆಗಿಲ್ಲ ಅಂದ್ರೆ ನೀವು ಎಣ್ಣೆನೂ ಹಚ್ಬೋದ್ರಿ. ಇವಾಗ ಇಲ್ಲಿ ನೋಡ್ರಿ, ಕಜ್ಜಾಯ ಹಿಟ್ಟು ಸ್ವಲ್ಪ ತಗೊಳ್ಳೋಣ್ರಿ. ಕಜ್ಜಾಯ ಹಿಟ್ಟನ್ನ ಚಲೋ ರೌಂಡ್ ಮಾಡ್ಕೊಂಡು ಒಂದ್ ಕಡೆ ಪ್ಲಾಸ್ಟಿಕ್ ಕವರ್ ಮ್ಯಾಗ ಇಡೋಣ್ರಿ, ಇನ್ನೊಂದ್ ಕಡೆಯಿಂದ ಹಿಂಗ್ ಮುಚ್ಚೋಣ್ರಿ. ಇವಾಗ ಒಂದ್ ಸಣ್ಣ ಪ್ಲೇಟ್ ತಗೊಳ್ಳೋಣ್ರಿ, ಸ್ಟೀಲ್ ಪ್ಲೇಟ್ ತಗೊಳ್ಳೋಣ. ಎರಡು ಪ್ರೊಸೆಸ್ನಾಗ ನಿಮ್ಗೆ ಕಜ್ಜಾಯ ಮಾಡೋದು ನಾನು ಹೇಳ್ಕೊಡ್ತೀನಿ, ಅಂದ್ರೆ ಅದ್ರಸ ಮಾಡೋದು ನಿಮ್ಗೆ ಹೇಳ್ಕೊಡ್ತೀನಿ. ಪ್ಲೇಟ್ ಬಂದು ಇಲ್ಲಿ ನೋಡ್ರಿ, ಕಜ್ಜಾಯ ಹಿಟ್ಟು ಮ್ಯಾಗಿಟ್ಟು ಸ್ವಲ್ಪ ಪ್ರೆಸ್ ಮಾಡ್ಬೇಕಷ್ಟ ರೀ. ಇಲ್ಲಿ ನೋಡ್ರಿ, ಇಷ್ಟ ಪ್ರೆಸ್ ಮಾಡ್ಬೇಕು. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕಜ್ಜಾಯ ಅಂತೂ ಸೂಪರ್ ಆಗೈತ್ರಿ. ನೋಡ್ರಿ, ಇಷ್ಟ ದಪ್ಪ ಇರ್ಬೇಕ್ರಿ, ಪೂರ್ತಿ ತೆಳ್ಳಗಂತೂ ಇರಬಾರ್ದು. ಒಂದ್ ವೇಳೆ ನೀವು ಏನಾದ್ರೂ ಪೂರ್ತಿ ತೆಳ್ಳಗ್ ಮಾಡಿದ್ರಲ್ಲ, ಕಜ್ಜಾಯ ಅಂತೂ ಹಪ್ಪಳ ಆದಂಗ ಆಗ್ತೈತ್ರಿ. ಇವಾಗಂತೂ ಕಜ್ಜಾಯವನ್ನ ಒಂದು ಪ್ಲೇಟ್ನಾಗ ಹಾಕಿಡೋಣ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ತುಪ್ಪ ಅಂತೂ ಇನ್ನೊಂದು ಸ್ವಲ್ಪ ಹಚ್ಚೋಣ್ರಿ ಕವರಿಗೆ. ಹಿಂಗೆ ಹಚ್ಚಿದ್ರೆ ಸರಳ ಬಂದು ಬಿಡ್ತೈತ್ರಿ ಕಜ್ಜಾಯ, ಒಂದಕ್ಕೊಂದಂತೂ ಹತ್ಕೊಳ್ಳೋದಿಲ್ಲ ಕವರ್ಗ. ನೋಡ್ರಿ, ಸ್ವಲ್ಪ ಕಜ್ಜಾಯ ಹಿಟ್ಟು ತಗೊಳ್ಳೋಣ. ಕಜ್ಜಾಯ ಹಿಟ್ಟು ತಗೊಂಡು ಹಿಂಗೆ ಶೀಟ್ ಮುಚ್ಚೋಣ್ರಿ. ಶೀಟ್ ಮುಚ್ಚಿ ನೋಡ್ರಿ, ಫಸ್ಟ್ ಪ್ರೊಸೆಸ್ ಬಂದು ಈಗ ಪ್ಲೇಟ್ನಾಗ ಮಾಡಿದ್ರಿ. ಇನ್ನೊಂದು ಪ್ಲೇಟ್ನಾಗ ಇಲ್ದಂಗೆ ನಿಮ್ಗೆ ಹೆಂಗೆ ಮಾಡೋದು ಅಂತೇಳಿ ಕಜ್ಜಾಯ ಹೇಳ್ಕೊಡ್ತೀನಿ ಬರ್ರಿ. ಮತ್ತೆ ಇಲ್ಲಿ ನೋಡ್ರಿ, ಕಜ್ಜಾಯ ಹಿಟ್ಟನ್ನ ಮೆಲ್ಲಕ್ಕೆ ಹಿಂಗೆ ತಿಕ್ಕಬೇಕ್ರಿ. ಒಮ್ಮೆಕ್ಲನ್ ಜಾಸ್ತಿ ನೀವು ರಫ್ ಆಗಿ ಹಿಂಗೆ ತಿಕ್ಕಬಾರ್ದ್ರಿ, ಮೆಲ್ಲಕ್ಕೆ. ಅಂದ್ರೆ ಹಿಟ್ಟನ್ನು ಜಾಸ್ತಿ ಒತ್ತಿದ್ರೆಲ್ಲ ಏನಾಗ್ತೈತ್ರಿ, ಕಜ್ಜಾಯ ಅಂತೂ ಏನಾಗ್ತೈತ್ರಿ, ಪೂರ್ತಿ ತೆಳ್ಳಗಾಗ್ತೈತ್ರಿ. ಎಣ್ಣೆ ಒಳಗೆ ಹಾಕಿದ್ಮ್ಯಾಗ ಹಪ್ಪಳ ಆದಂಗೆ ಆಗ್ತೈತಿ. ಹಂಗಾಗ್ಲಾರ್ದಂಗೆ ನೀವು ದಪ್ಪ ಇರ್ಬೇಕ್ರಿ ಕಜ್ಜಾಯ ಅಂತೂ. ಇಲ್ಲಿ ನೋಡ್ರಿ, ಇಷ್ಟು ದಪ್ಪ ಆದ್ರೂ ಇರ್ಬೇಕು. ಹಿಂಗೆ ನೀವು ಸೈಡಿಗೆ ಏನಾದರೂ ಸೀಳಿದ್ರಲ್ಲ ಕರೆಕ್ಟನು ಮಾಡ್ಬೋದ್ರಿ ನೀವು. ಇಲ್ಲಿ ನೋಡ್ರಿ, ನಾ ಹೆಂಗೆ ಹೇಳ್ಕೊಡ್ಲಿಕ್ಕತ್ತಿಲ್ಲಲ್ಲ ಹಂಗ ನೀವು ಮಾಡ್ರಿ. ಕಜ್ಜಾಯ ಅಂತೂ ಫಸ್ಟ್ ಸರಿ ನೀವು ಮಾಡಿದಾಗ ಅದು ಪರ್ಫೆಕ್ಟಾಗಿ ಬರ್ತೈತ್ರಿ. ಇಲ್ಲಿ ನೋಡ್ರಿ, ಕಜ್ಜಾಯ ಅಂತೂ ಈ ಥರ ನೀವು ದಪ್ಪ ಮಾಡ್ಬೇಕ್ರಿ. ಒಮ್ಮೆಗ್ಲೆ ತಳಗ್ ಅಂತೂ ಮಾಡಕ್ಕೆ ಹೋಗ್ಬಾರ್ದು. ಫ್ರೆಂಡ್ಸ್, ಎಲ್ಲ ಕಜ್ಜಾಯನೂ ಹಿಂಗೆ ಮಾಡ್ಕೊಳ್ಳೋಣ್ರಿ. ಹಿಂಗೆ ಮಾಡ್ಕೊಂಡು ಫ್ರೈ ಮಾಡೋಣ್ರಿ. ಫ್ರೈ ಮಾಡೋದು ಹೆಂಗೆ ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ ಬರ್ರಿ. ಮತ್ತೆ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕಡಾಯಿನಾಗಂತೂ ಎಣ್ಣೆ ಹಾಕಿ ಬಿಸಿ ಮಾಡಕ್ಕೆ ಇಡೋಣ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ನೀವು ಕಜ್ಜಾಯ ಮಾಡುವಾಗ ಮೀಡಿಯಂ ಫ್ಲೇಮ್ ಇಲ್ಲಕಂದ್ರೆ ಲೋ ಫ್ಲೇಮ್ನಾಗ ಇಟ್ಟು ನೀವು ಕಜ್ಜಾಯ ಮಾಡ್ರಿ. ನೋಡ್ರಿ, ಇವಾಗ ಒಂದೊಂದು ಕಜ್ಜಾಯ ಹಾಕಿ ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡ್ರಿ, ಮೆಲ್ಲಗೆ ಹಾಕ್ರಿ, ಎಣ್ಣೆ ಅಂತೂ ಬಿಸಿ ಇರ್ತೈತಿ. ಅದಕ್ಕೆ ಒಮ್ಮಿಕ್ಲೇನು ಹೈ ಫ್ಲೇಮ್ನಾಗಂತೂ ಕಜ್ಜಾಯ ಫ್ರೈ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಕಜ್ಜಾಯ ಅಂತೂ ಪೂರಿ ಉಬ್ಬದಂಗೆ ಉಬ್ಬಾಕತೈತ್ರಿ. ನಾ ಹೆಂಗೆ ಹೇಳ್ಕೊಟ್ಟಿನಲ್ಲ ನೀವು ಹಂಗ ಮಾಡ್ರಿ. ಆವಾಗ ಕರೆಕ್ಟ್ ಕನ್ಸಿಸ್ಟೆಂಟ್ನಾಗ ಕಜ್ಜಾಯ ಆಗ್ತೈತ್ರಿ. ನೋಡ್ರಿ, ಫಸ್ಟ್ ಸ್ಟಾರ್ಟಿಂಗ್ ಮಾಡೋರ್ಗು ಈಸಿ ಇಂದ ಈಸಿ ನೀವು ಮಾಡ್ಕೋಬೋದ್ರಿ ಕಜ್ಜಾಯ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ನಾ ಮಾಡ್ತಾ ಪ್ರತಿಯೊಂದು ವಿಡಿಯೋದ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದು ತಲುಪ್ತೈತಿ. ಹಂಗಂತೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಕಡೆ ಫ್ರೈ ಆದ್ಮ್ಯಾಗ ಇನ್ನೊಂದು ಕಡೆಯಿಂದ ಹೊಲಸು ಹಾಕ್ರಿ ಒಮ್ಮೆಕ್ಲನ. ಎರಡು ಕಡೆಯಿಂದ ಗೋಲ್ಡನ್ ಬ್ರೌನ್ ಬರುವಂಗೆ ನೀವು ಫ್ರೈ ಮಾಡ್ಕೋಬೇಕ್ರಿ. ಹಸಿ ಬಿಸಿ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಕಜ್ಜಾಯ ಅಂತೂ ಸೂಪರಾಗಿ ಬಂದೈತ್ರಿ. ಫಸ್ಟ್ ಸ್ಟಾರ್ಟಿಂಗ್ ಮಾಡೋರ್ಗಂತೂ ಈಸಿ ಇಂದ ಈಸಿ ಮಾಡ್ಕೋಬೋದ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕಜ್ಜಾಯ ಅಂತೂ ರೆಡಿ ಆಗೈತ್ರಿ. ನೋಡ್ರಿ, ಇವಾಗ ಇನ್ನೊಂದು ಚಮಚೆ ತಗೊಂಡು ಇದ್ರ ಎಕ್ಸ್ಟ್ರಾ ಆಯಿಲ್ ಐತಲ್ರಿ, ಅದು ತೆಗೆದ್ಬಿಡೋಣ್ರಿ. ಎಕ್ಸ್ಟ್ರಾ ಎಣ್ಣೆ ಇರ್ತೈತಲ್ರಿ, ಅದು ಒಂದು ಚಮಚಲಿಂದ ಇನ್ನೊಂದು ಚಮಚೆಗೆ ಹಿಂಗೆ ಪ್ರೆಸ್ ಮಾಡಿ ನೀವು ತೆಗಿಬೋದ್ರಿ. ಮೆಲ್ಲಕ್ಕೆ ಮಾಡ್ರಿ, ಯಾಕಂದ್ರೆ ಎಣ್ಣೆ ಅಂತೂ ಭಾಳ ಅಂದ್ರೆ ಭಾಳ ಬಿಸಿ ಇರ್ತೈತ್ರಿ. ಈ ಪ್ರೊಸೆಸ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ರಿ ನೀವು. ನೋಡ್ರಿ, ಎಕ್ಸ್ಟ್ರಾ ಎಣ್ಣೆ ಅಂತೂ ಹಿಂಗೆ ಒತ್ತಿ ನೀವು ತೆಗಿಬೋದ್ರಿ. ಇನ್ನೊಂದು ಚಮಚೆ ತಗೊಂಡು ಹಿಂಗೆ ಒತ್ತಿ ತೆಗಿಬೋದ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕಜ್ಜಾಯ ಅಂತೂ ರೆಡಿ ಐತ್ರಿ. ಇವಾಗ ಒಂದು ಪ್ಲೇಟ್ನಾಗ ತೆಗೆದ್ಬಿಡೋಣ್ರಿ. ಇವಾಗ ಇನ್ನೊಂದು ಕಜ್ಜಾಯ ಹಾಕೊಂಡ್ರಿ. ಇಲ್ಲಿ ನೋಡ್ರಿ, ಇನ್ನೊಂದು ಕಜ್ಜಾಯ ಹಾಕೋಣ. ಇದನ್ನು ಹಂಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಎರಡು ಕಡೆಯಿಂದ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಹಿಂಗೆ ಮ್ಯಾಗಿಂದ ಎಣ್ಣೆ ಹಾಕ್ಬೇಕ್ರಿ. ಆವಾಗ ಪೂರಿ ಉಬ್ಬದಂಗೆ ಉಬ್ಬತೈತ್ರಿ ಕಜ್ಜಾಯ. ಅಂದ್ರೆ ಅದರ ನೋಡ್ರಿ, ಹಿಂಗೆ ಮಾಡಿ ಹೊಲಸು ಹಾಕ್ಬೇಕ್ರಿ.
ಫ್ರೆಂಡ್ಸ್, ಈ ಕಜ್ಜಾಯನು ರೆಡಿ ಐತ್ರಿ. ಇವಾಗ ತೆಗೆದು ಬಿಡೋಣ್ರಿ. ಎಕ್ಸ್ಟ್ರಾ ಆಯಿಲ್ ಎಲ್ಲ ಹಿಂಗೆ ಚಮಚ ತಗೊಂಡು ತೆಗೆದು ಬಿಡೋಣ. ಇಲ್ಲಿ ನೋಡ್ರಿ, ಮೆಲ್ಲಿಗೆ ತೆಗೀರಿ, ಯಾಕಂದ್ರೆ ಬಿಸಿ ಇರ್ತೈತಲ್ಲ ಎಣ್ಣೆ, ಕೈ ಮ್ಯಾಗ ಸಿಡ್ದಿತ್ತು. ಉಳಿದಿರೋ ಕಜ್ಜಾಯ ಎಲ್ಲ ಹಿಂಗ ಮಾಡ್ಕೊಳ್ಳೋಣ್ರಿ. ಹಿಂಗೆ ಮಾಡ್ಕೊಂಡ್ಮ್ಯಾಗ ಹೆಂಗಾಗೈತೆ ಅಂತೇಳಿ ನೋಡೋಣ ಬರ್ರಿ. ಮತ್ತೆ ಫ್ರೆಂಡ್ಸ್, ರೆಡಿ ಐತ್ರಿ ಕಜ್ಜಾಯ. ಈ ಕಜ್ಜಾಯ ಹೆಂಗ್ ಮಾಡ್ತಾರೆ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸರಿ ಮನ್ಯಾಗ ತಪ್ಪದೇ ಟ್ರೈ ಮಾಡ್ರಿ. ಕಾಮೆಂಟ್ನಾಗ ತಿಳಿಸೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಹೆಂಗಾಗೈತಿ ಕಜ್ಜಾಯ ಅಂತೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಭಾಳಷ್ಟು ಭಾಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.